ಸಿಪಿಐ ಹಿರಿಯ ಮುಖಂಡರು, ಕೆಎಸ್ಆರ್ಟಿಸಿ ಯೂನಿಯನ್ ಮುಖಂಡರಾದ ಸುಬ್ಬರಾವ್ ಅವರು ಹೃದಯಾಘಾತದಿಂದ ವಿಧಿವಶರಾಗಿದ್ದು, ಸಿಪಿಐ ಜಿಲ್ಲಾ ಕಚೇರಿಯಲ್ಲಿ ಇಂದು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಿಪಿಐ ರಾಜ್ಯ ಸಹ ಕಾರ್ಯದರ್ಶಿ ರಘು ಅವರು ಮಾತನಾಡಿ, ಕಮ್ಯುನಿಸ್ಟ್ ಪಕ್ಷ ಹೇಗೆ ಕಾರ್ಯನಿರ್ವಹಿಸಬೇಕು, ಕಾರ್ಯಕರ್ತರ ಜವಾಬ್ದಾರಿ ಏನು ಎಂದು ಮಾರ್ಗದರ್ಶನ ನೀಡುತ್ತಿದ್ದವರು ಮತ್ತು ಸಮಸಮಾಜ ನಿರ್ಮಾಣ ಮಾಡಬೇಕು ಎಂದು ಚಿಂತನೆ ಇಟ್ಟುಕೊಂಡಿದ್ದಂತಹ ಸುಬ್ಬರಾವ್ ಅವರು ಇನ್ನಿಲ್ಲ ಎಂಬುದು ಬೇಸರದ ಸಂಗತಿ. ದೇವರು ಅವರ ಕುಟುಂಬದವರಿಗೆ ದುಃಖವನ್ನ ಭರಿಸುವ ಶಕ್ತಿ ನೀಡಲಿ ಎಂದರು.
ಗೊತ್ತಾಗಿದೆ. ಯಾಕಂತಂದ್ರೆ ಕಾರ್ಮಿಕರ ಪರವಾಗಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚಳವಳಿ ಕಟ್ಟಿರ್ತಕ್ಕಂಥದ್ರಲ್ಲಿ ಅವರು ಒಬ್ಬರು ಮುಂಚೂಣಿ ನಾಯಕರು. ಇವತ್ತೇನಾದ್ರು ಕೆ ಎಸ್ ಆರ್ ಟಿ ಸಿಯಲ್ಲಿ ಇರ್ತಕ್ಕಂಥವ್ರು ಇವತ್ತೇನಾದ್ರು ಸಮೃದ್ಧಿಯಾಗಿ ಬದುಕ್ತಾರೆ ಅಂತಂದ್ರೆ ಅವರ ಹೋರಾಟದ ಭಾಗವಾಗಿ ಇವತ್ತು ಸಮೃದ್ಧಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಸಂಘಟನೆಗಳಲ್ಲಿ ಹಲವಾರು ಸಂಘಟನೆಗಳಲ್ಲಿ ಅವರು ನಾಯಕತ್ವವನ್ನು ಕೊಟ್ಟು ಶೋಷಿತರ ಪರವಾಗಿ ದಿನನಿತ್ಯ ಹೋರಾಟದಲ್ಲೇ ತನ್ನ ಜೀವನ ಪರ್ಯಂತ ಅವ್ರು ಇರ್ತಕ್ಕಂಥ ಏನು ಎಲ್ ಎಸ್ ಅಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕೂಡ ಆ ಕೆಲಸವನ್ನು ಬಿಟ್ಟು ಈ ದೇ ರಾಜ್ಯದಲ್ಲಿರ್ತಕ್ಕಂಥ ಶೋಷಿತರ ಪರವಾಗಿ ಏನಾದ್ರು ನ್ಯಾಯ ಕೊಡಿಸ್ತಕ್ಕಂಥಲ್ಲಿ ಮುಂಚೂಣಿಯಲ್ಲಿ ಇರಬೇಕು ಅಂತೇಳಿ ಒಂದು ಶಪಥವನ್ನು ಮಾಡಿ ಈ ರಾಜ್ಯಕ್ಕೆ ಒಂದು ನಾಯಕತ್ವ ಕೊಟ್ಟಿರ್ತಕ್ಕಂಥ ಮಹಾನಾಯಕ ಅಂತಂದ್ರೆ ಅದು ತಪ್ಪಾಗಲಾರದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಇಂಥವ್ರ ನಾಯ ಇಂಥ ಒಂದು ನಾಯಕರು ಕಮ್ಯುನಿಸ್ಟ್ ಪಕ್ಷಕ್ಕೆ ಬಹಳ ಅತ್ಯಂತ ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ ಇಂಥ ನಾಯಕರು ಇವತ್ತು ಇಲ್ಲ ಅಂದಿದ್ರೆ, ಇಲ್ಲ ಅಂದ ತಕ್ಷಣ ಇವಾಗ ಅದು ಭಾರತ ಕಮ್ಯುನಿಸ್ಟ್ ಪಕ್ಷಕ್ಕೆ ಬಹಳ ತುಂಬಲಾರದಂತ ಆ ಒಂದು ಸಂಕಷ್ಟ ಅಂದ್ರೂ ಕೂಡ ತಪ್ಪಾಗಲಾರದು. ಅವ್ರು ಇಲ್ಲ ಅಂದ್ರೂ ಸಹ ಅವರ ಹೋರಾಟಗಳು ಇವತ್ತು ಚಾಲ್ತಿಯಲ್ಲಿದೆ. ಅವರ ಚಿಂತನೆಗಳು, ಅವರ ಹೋರಾಟಗಳು ಇವತ್ತು ಚಾಲ್ತಿಯಲ್ಲಿದ್ದಾವೆ. ಅವು ಅಷ್ಟೂ ಕೂಡ ಅವ್ರು ಏನು ಹಾಗೆ ಹೋಗಿಲ್ಲ. ಈ ಅದರ ವಿಚಾರವನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತೆ ದುಡಿಯುವ ವರ್ಗ, ಕಾರ್ಮಿಕರು ಮತ್ತು ರೈತರು ಮತ್ತೆ ಎಲ್ಲಾ ಚಳುವಳಿಯ ಮುಂಚೂಣಿ ನಾಯಕತ್ವದಲ್ಲಿರ್ತಕ್ಕಂಥ ಆ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸಿಪಿಐ ಮುಖಂಡರಾದ ವಿಜಯಕುಮಾರ್ ಅವರು ಮಾತನಾಡಿ, ಸುಬ್ಬರಾವ್ ಅವರು ಕಾರ್ಮಿಕರ ಪರ ಧ್ವನಿ ಎತ್ತುತ್ತಿದ್ದಂತಹ, ಚಳುವಳಿಗಳ ಮೂಲಕ ನ್ಯಾಯ ಕೊಡಿಸುತ್ತಿದ್ದಂತಹ ಸುಬ್ಬರಾವ್ ಅವರು ವಿಧಿವಶರಾಗಿರುವುದು ತುಂಬಾ ಬೇಸರದ ಸಂಗತಿ ಎಂದರು.
ಆವಾಗ ಜನತಾದಳ ಗೌರ್ಮೆಂಟು, ಬೇರೆ ಬೇರೆ ಕಾಂಗ್ರೆಸ್ ಗೌರ್ಮೆಂಟು, ಯಾವುದೇ ಗೌರ್ಮೆಂಟ್ ಇದ್ರು ಅನಂತ ಸುಬ್ಬರಾವ್ ಮಾತನಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಕಿವಿ ಕೊಟ್ಟು ಕೇಳ್ತಕ್ಕಂತ ಒಂದು ಸಹ ಗರ್ಜನೆ ಮಾಡ್ತಕ್ಕಂಥ ಒಬ್ಬ ನಾಯಕ. ಇವತ್ತು ಕೇವಲ ಕಾರ್ಮಿಕರಿಗೆ ಮಾತ್ರ ಅಲ್ಲ, ಈ ದೇಶದಲ್ಲಿ ಕಮ್ಯುನಿಸ್ಟ್ ಹೇಗಿರ್ಬೇಕು, ಕಮ್ಯುನಿಸ್ಟ್ ಹೇಗಿರ್ಬೇಕು, ಕಾರ್ಮಿಕ ಸಂಘಟನೆ ಹೇಗಿರ್ಬೇಕು ಅಂತಕ್ಕಂಥ ಒಬ್ಬ ಮಾರ್ಗದರ್ಶಿಯಾಗಿ ನಮ್ಮ ಮುಂದೆ ಇದ್ದಂತ ಒಬ್ಬ ಮಹಾನ್ ನಾಯಕ. ಕಮ್ಯುನಿಸ್ಟ್ ಅಂದ್ರೆ ಜಾತಿ ಇಲ್ಲದ, ಧರ್ಮ ಇಲ್ಲದ, ಭೇದ ಇಲ್ಲದ, ಭಾಷೆ ಇಲ್ಲದ ಪಕ್ಷ ಅಂತಕ್ಕಂಥ ಹೇಳ್ತಾರೆ. ಅದಕ್ಕೆ ಮುನ್ನುಡಿಯಾಗಿ ಅವರು ಹುಟ್ಟು ಬ್ರಾಹ್ಮಣರಾಗಿದ್ರು, ಬದುಕು ಕಮ್ಯುನಿಸ್ಟ್ ಆಗಿ ಬದುಕಿ ಅವರ ಮಗಳನ್ನ ಸ್ವಾತಿ ಸುಂದರೇಶ್ ಅವರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇದು ಅವರ ದೊಡ್ಡತನ ಮತ್ತು ಪಕ್ಷದ ಕಮಿಟ್ಮೆಂಟ್ ಅನ್ನ ತೋರಿಸ್ತದೆ. ಬಸವಣ್ಣ ಏನು ಜಾತಿಯನ್ನ ನಿರ್ಮೂಲನೆ ಮಾಡಬೇಕು ಅಂತ ಪ್ರತಿಪಾದನೆ ಮಾಡಿದ್ರು, ಅದೇ ರೀತಿಯಲ್ಲಿ ಕಮ್ಯುನಿಸ್ಟ್ ಪಕ್ಷದ ಒಳಗೆ ಜಾತಿಯನ್ನ ನಿರ್ಮೂಲನೆ ಮಾಡಬೇಕು ಅಂತ ತನ್ನ ವಂಶದ ಕುಡಿಯನ್ನೇ ಸುಂದರೇಶ್ ಅವರಿಗೆ ಕೊಟ್ಟು ಇವತ್ತು ಮದುವೆ ಮಾಡಿ ಅದನ್ನ ಎತ್ತಿ ಹಿಡಿದಿರ್ತಕ್ಕಂಥ.
ಅಂತ ಘನತೆ ಅವ್ರಿಗೆ ಸೇರ್ತದೆ. ಒಬ್ಬ ಕ್ಲರ್ಕ್ ಆಗಿದ್ದವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರೇನಾದ್ರು ಒಂದು ಕಾಲ್ ಕೊಟ್ರೆ ಇಡೀ K S R T C ಬಸ್ಗಳೇ ನಿಂತು ಹೋಗ್ತಾ ಇತ್ತು.
ಎಲ್ ಐ ಸಿಯಲ್ಲಿ ಎರಡು ಯೂನಿಯನ್ಗಳಿತ್ತು. ಒಂದು ನಮ್ಮ A I T C union, ಇನ್ನೊಂದು ಸಿ ಐ ಟಿ ಯೂನಿಯನ್. ಹೊಸದಾಗಿ ಸೇರಿದವರಿಗೆ ಎರಡೂ ಕಡೆಯಿಂದ ಪ್ರೆಷರ್ ಇರೋದು, ನಮ್ಮ ಯೂನಿಯನ್ ಸೇರಿ ನಮ್ಮ ಯೂನಿಯನ್ ಸೇರಿ ಅಂತ. ನನಗೂ ಗೊಂದಲ ಆಯಿತು, ಯಾವ ಯೂನಿಯನ್ ಸೇರೋದು. ಆಗ ಎಲ್ ಐ ಸಿಯಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಅದು A I T C union ಅಂತ ಯಾರು ಹೇಳ್ತಿರ್ಲಿಲ್ಲ, ಅನಂತ ಸುಬ್ಬರಾವ್ ಯೂನಿಯನ್ ಅಂತ ಹೇಳೋದು ಅಥವಾ ಫೆಡರೇಷನ್ ಅಂತ ಹೇಳೋದು. ಆಗ ನಾನು ಅನಂತ ಸುಬ್ಬರಾವಿಗೆ ಕೇಳ್ಕೊಂಡೆ, ನಿಮ್ಮ ಯೂನಿಯನ್ ನಾನು ಯಾಕೆ ಸೇರಬೇಕು? ಆಗ ಅವ್ರು ಹೇಳಿದ್ರು, ನೀನು ಬಾರಪ್ಪ, ನಮ್ಮ ಫೈಲು ಕೊಡ್ತೇವೆ, ಸಿ ಐ ಟಿ ಯುನವರು ಏನು ಮಾಡಿದ್ದಾರೆ ಅವ್ರ ಫೈಲು ಕೊಡ್ತೇನೆ, ನೀನು ಎರಡು ಸ್ಟಡಿ ಮಾಡಿ ಆಮೇಲೆ ನಿನಗೆ ಯಾವುದು ಮನಸ್ಸಿಗೆ ಬರುತ್ತೋ ಆ ಯೂನಿಯನ್ ಸೇರು, ನಾನು ಒತ್ತಾಯ ಮಾಡಲ್ಲ. ಅರಸೀಕೆರೆಯಿಂದ ಬ್ಯಾಂಗ್ಳೂರಿಗೆ ಹೋಗಿ ಅವರ ಮನೆಗೆ ಹೋಗಿ ಪ್ರತಿ ಭಾನುವಾರ ಫೈಲ್ಗಳನ್ನೆಲ್ಲ ಸ್ಟಡಿ ಮಾಡಿ ಮತ್ತೆ ವಾಪಸ್ ಮತ್ತೆ ನಾನು ಕಂಡ ಹಾಗೆ ಒಬ್ಬ ಕಮ್ಯುನಿಸ್ಟ್ ಹೇಗಿರ್ಬೇಕು ಅನ್ನೋದನ್ನು ನಾವು ಅನಂತ ಸುಬ್ಬರಾವ್ ಅವರಿಂದ ಅವರನ್ನು ನೋಡಿ ನಾವು ತಿಳ್ಕೊಂಡ್ವಿ.
ಈ ಕೆ ಎಸ್ ಆರ್ ಟಿ ಸಿ ಎಲ್ಲ ತುಂಬಾ ಕ್ಯೂ, ಯಾರಿಗೂ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ, ಅಷ್ಟು ಜನ ಇದು ಸೋಕಸ್ ನೋಟಿಸ್ ರಿಪ್ಲೈ ಕೊಡೋದು. ಕೆ ಎಸ್ ಆರ್ ಟಿ ಸಿ ಬಗ್ಗೆನೇ ಹೆಚ್ಚು ಕಾಳಜಿ ಅವರು. ಅವ್ರ ಪೂರ್ತಿ ಜೀವನ ಕೆ ಎಸ್ ಆರ್ ಟಿ ಸಿ ಹೆಚ್ಚು ಕಾಳಜಿ ಇತ್ತು. ಅವರು K S R T C union ಬಿಟ್ಟಿದ್ರು, ಬೇರೆ ನ್ಯಾಷನಲ್ ಆಗಿ ಎಲ್ಲೋ ಸೆಕ್ರೆಟರಿ ಆಗಿ ನ್ಯಾಷನಲ್ ಲೀಡರ್ ಆಗಿ ನಿಂತಿದ್ರು. ಅಷ್ಟು ಅಪರ್ಚುನಿಟಿ, ಅಷ್ಟು ಕೆಪಬಲ್ ಇತ್ತು ಅವರಿಗೆ. ಬಟ್ ಅವ್ರು K S R T C ಹಿಂಗೆಲ್ಲ ಇದ್ದಾಕಿ ಬಿಟ್ಟು ಸ್ಟೇಟ್ ಬಿಟ್ಟು ಹೋಗಕ್ಕೆ ಅವ್ರು ಹಿಂದೇಟಾಗಿದ್ರು. ನಾನು ಕಣ್ಣಾರೆ ನೋಡಿದ್ದೇನೆ. ಮತ್ತು ಅವರು ಮಲ್ಲೇಶ್ವರ ಆಫೀಸಲ್ಲಿ ಇದ್ದಾಗ ಅವರು ಯಾರೇ ಬಂದಿದ್ರು ಊಟ ಆಯ್ತಾ, ಕಾಫಿ ಆಯ್ತಾ ವಿಚಾರಿಸಿ ಊಟೋಪಚಾರ ಮಾಡಿಸಿ ಕಳಿಸೋರು. ಮತ್ತು ನಾವು ವಿದ್ಯಾರ್ಥಿ ಸಂಘಟನೆಯಲ್ಲಿ ಇದ್ದಾಗ ನಾವು ನಾನು ಅಮ್ಜದೆಲ್ಲ ಹೋದಾಗ ನಮ್ಮ ಬಸ್ ಚಾರ್ಜ್ ಎಷ್ಟೋ ಸರಿ ನಮ್ಗೆ ಬಸ್ ಚಾರ್ಜ್ ಎಲ್ಲ ಕೊಟ್ಟು ಕಳ್ಸೋರು. ಹೋಗಿ ಚಿಕ್ಕೂರಿಗೆ ಹೋಗಿ ಬಸ್ ಚಾರ್ಜ್ ಎಲ್ಲ ಕೊಟ್ಟು, ಯಾರು ಬೇರೆ ಬರೀ ಕೈಯಲ್ಲಿ ಕಳ್ಸಲ್ಲ, ಊಟ ಉಪಚಾರ ಮಾಡಿ ಕಳಿಸಿ ಅಂತ ಒಂದು ಸ್ವಭಾವದ ಚೆನ್ನಾಗಿ ಹೋಗಿದ್ರು. ಅವರು ನೋಡಿದ್ರು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮನೆಗೆ ಹೋಗ್ತಾ ಇದ್ರು. ಕೆ ಎಸ್ ಆರ್ ಟಿ C ಈ ಸೋಕಸ್ ನೋಟಿಸ್ಗೆ ಬರೀ ರಿಪ್ಲೈ ಕೊಡೋದೇ ಜಾಸ್ತಿ ಅವರು, ಅದು ಹೆಚ್ಚು ಕಾಲ ಕಳೆದ್ರು. ನಾವು ನಾವು ನೋಡಿದ್ದಾರೆ. ನಾನು ನಾನು ಹೋದಾಗ ನನಗೂ ಕೇಳಿದ್ರು, ನೀವು ಬನ್ನಿ ಆಫೀಸ್ ಚಿಕ್ಕಮಗಳೂರಿಗೆ ಬನ್ನಿ, ಬೆಂಗಳೂರು ಬನ್ನಿ ಅಂತ ನನ್ನ.
ಈ ಸಂದರ್ಭದಲ್ಲಿ ಮುಖಂಡರಾದ ಡೋಂಗ್ರೆ, ರಾಧಾ ಸುಂದರೇಶ್, ತಮ್ಮೇಗೌಡ, ಧರ್ಮರಾಜ್ ಮುಂತಾದವರು ಉಪಸ್ಥಿತರಿದ್ದರು.